ನಮಸ್ಕಾರ ವೀಕ್ಷಕರೇ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ನಾನು ದರ್ಶನ್ ಕೆ ಮಿರಪನಹಳ್ಳಿ. ಜಗತ್ ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವಂತಹ ಮೈಸೂರು ದಸರಾ ಇಂದಿನಿಂದ ಅದ್ದೂರಿಯಾಗಿ ಚಾಲನೆಗೊಂಡಿದೆ. ಮೈಸೂರು ದಸರಾ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಹಂಪ ನಾಗರಾಜಯ್ಯ ಹಾಗೂ ನಾಡಿನ ಮುಖ್ಯಮಂತ್ರಿ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಹಾಗೂ ಹಲವು ಸಚಿವರು ಸೇರಿದಂತೆ ಗಣ್ಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಮೈಸೂರು ದಸರಾ ಉತ್ಸವದ ಕಾರ್ಯಕ್ರಮ ಚಾಲನೆಗೊಂಡಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ MLA GT Deve Gowda Dasara ಉತ್ಸವದ ಬಗ್ಗೆ ಮಾತನಾಡೋದಕ್ಕಿಂತ ಹೆಚ್ಚಾಗಿ ತಮ್ಮ ರಾಜಕೀಯದ ಕೆಸರಾರ್ಚಾಟ, ಅಂದರೆ ರಾಜಕೀಯದ ಭಾಷಣವನ್ನೇ ಹೆಚ್ಚಾಗಿ ಮಾಡಿದ್ದಾರೆ.
ಎಲ್ಲ ಗಾಜಿನ ಮೇಲೆ ಕೂತಿದ್ದಾರೆ. FIR ಬಿತ್ತು ಅಂದ್ರೆ ಯಾರು ಇರುವಂಗೆ ಇಲ್ಲ. ಬಿಜೆಪಿ ಅಶೋಕ್ ಅವರು ಇರುವಂಗಿಲ್ಲ, ಜನತಾದಳ ಇರುವಂಗಿಲ್ಲ, ಕಾಂಗ್ರೆಸ್ ಇರುವಂಗಿಲ್ಲ. FIR ಬಿದ್ದಟ್ಟಿಗೆ ರಾಜೀನಾಮೆ ಕೊಡಬೇಕು ಅಂದ್ರೆ ಸಿದ್ದರಾಮಯ್ಯನವರ ಅನಿರೀಕ್ಷಿತ ಘಟನೆ, ಆಕಸ್ಮಿಕ ಘಟನೆ, ಇದನ್ನ ರಾಜ್ಯಪಾಲರು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ರು. ಜಸ್ಟಿಸ್ ಹೇಳಿದ್ರು, ರಾಜ್ಯಪಾಲರು ಹೇಳಿದ್ರೆ ಸರಿಯಾಗಿದೆ ಅಂತೇಳಿ. ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾವ್ದಾದ್ರು ಕಾನೂನಲ್ಲಿ ಇವು ಜೈಲು ಹಾಕು ಅಂತ ಹೇಳಿದ್ಯಾ? ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ? ಇಲ್ಲಿ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಕೋರ್ಟು? ಇಲ್ಲ ರಾಜ್ಯಪಾಲರು ಹೇಳಿದಾರ? ಇಲ್ಲ ಜೈಲು ಹಾಕಿ ಅಂತ ಹೇಳಿದಾರ? ಬೇರೆ ಕೆಲಸ ಮಾಡ್ಲಿಕ್ಕೆ ಅಭಿವೃದ್ಧಿ ಕೆಲಸಗಳು. ಸಿದ್ದರಾಮಯ್ಯ 136 ಜನ DK ಗೆದ್ದಿದ್ದಾರೆ. ಆ ರಾಜೀನಾಮೆ ಕೊಟ್ಬಿಡಿ, ಕೊಟ್ಬಿಡಿ ರಾಜೀನಾಮೆ, ಕೊಟ್ಬಿಡಿ ರಾಜೀನಾಮೆ. ಕೊಡ್ಬೇಕಾ? ತೋರ್ಸ್ಬಿಡಪ್ಪ ಯಾವ ಕಾನೂನು ನೋಡುವ, ಅದ್ಯಾವ ಕಾನೂನು ರಾಜೀನಾಮೆ ಕೊಡು ಅಂತ ಹೇಳದೆ, ಯಾವ ಕಾನೂನು ಜೈಲಿಗೆ ಹಾಕಿದೆ ಅಂತ ಹೇಳಿದೆ, ತೋರಿಸ್ರಿ.
ಅಲ್ರಿ GT ದೇವೇಗೌಡ್ರೆ, ಮೈಸೂರು ದಸರಾ ಅನ್ನುವಂಥದ್ದು ನಾಡಿನ ಹಬ್ಬ ಹಾಗೂ ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಿರುವಂತಹ ಒಂದು ಹಬ್ಬ. ನಾಡಿನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಇಂತಹ ಹಬ್ಬದ ಕಾರ್ಯಕ್ರಮಗಳಲ್ಲಿ, ಸಮಾರಂಭಗಳಲ್ಲಿ ಯಾವ ವಿಚಾರಗಳ ಬಗ್ಗೆ ಮಾತಾಡಬೇಕು ಅನ್ನುವಂತಹ ಒಂದು ಸಾಮಾನ್ಯ ಪರಿಜ್ಞಾನದ ಅರಿವು ಇಲ್ಲದೆ ಮಾತಾಡ್ತಾ ಇದ್ದೀರಲ್ಲ ನೀವು, ನಿಮ್ಮ ಬುದ್ಧಿಗೆ ಅದೇನು ಅನ್ಬೇಕು? ದಸರಾ ಉದ್ಘಾಟನೆಗೆ ಬಂದಿದ್ದೀರಾ, ಇಂತಹ ಉದ್ಘಾಟನಾ ಸಮಾರಂಭದಲ್ಲಿ ದಸರಾ ಹೇಗೆ ಆಚರಣೆಗೆ ಬಂತು, ಇದರ ಇತಿಹಾಸ ಏನು, 9 ದಿನಗಳ ಕಾಲ ದಸರಾವನ್ನು ಆಚರಣೆ ಮಾಡ್ತೀರಲ್ಲ, ಇದನ್ನು ಯಾವ ರೀತಿ ಆಚರಣೆ ಮಾಡಲಾಗುತ್ತೆ, ಇದ್ರಿಗೆ ಎಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ, ಯಾವ ಯಾವ ದೇಶಗಳಿಂದ ಎಷ್ಟು ಲಕ್ಷಾಂತರ ಜನರು ಬರ್ತಾರೆ, ಇದರಲ್ಲಿ ಎಷ್ಟು ಜನರ ಬದುಕು ಕಟ್ಕೊಳ್ಳೋದಕ್ಕೆ ಸಹಕಾರಿಯಾಗಿದೆ ಈ ದಸರಾ ಅನ್ನೋ ವಿಚಾರದ ಬಗ್ಗೆ ಮಾತನಾಡೋದನ್ನ ಬಿಟ್ಟು ನಿಮ್ಮ ರಾಜಕೀಯದ ಕೆಸರೇರ್ಚಾಟ, ಅವ್ರು ನಿಮ್ಮ ಮೇಲೆ ಗೂಬೆ ಕೂರಿಸೋದು, ನೀವು ಅವ್ರ ಮೇಲೆ ಗೂಬೆ ಕೂರಿಸೋದು, ಅವ್ರು ಮಾಡಿರೋ ಹಗರಣನ ನೀವೆತ್ತು ತೋರಿಸೋದು, ನೀವು ಮಾಡಿರೋ ಹಗರಣನ ಅವ್ರೆತ್ತು ತೋರಿಸೋದು, ಇದೇ ಆಗೋಗಿದೆ. ಅವರು ಕಳ್ರೆ, ನೀವು ಕಳ್ರೆ, ಟೋಟಲಾಗಿ ನೀವು ರಾಜಕಾರಣಿಗಳೆಲ್ಲರೂ ಕಳ್ರೆ. ಒಬ್ಬ ದೊಡ್ಡದಾಗಿ ಕಳ್ತನ ಮಾಡಿದ್ರು ಕಳ್ಳನೇ, ಒಬ್ಬ ಚಿಕ್ಕದಾಗಿ ಕಳ್ತನ ಮಾಡಿದ್ರು ಕಳ್ಳನೇ. ಹಂಗಂದ್ಮೇಲೆ ನೀವೆಲ್ಲರೂ ಕಳ್ಳರು ತಾನೆ. ಕಳ್ಳರ ಬಗ್ಗೆ ಕಳ್ಳರೆ, ನಾವು ಕರೆಕ್ಟಾಗಿದ್ದೀವಿ, ನಾವು ಕರೆಕ್ಟಾಗಿದ್ದೀವಿ ಅಂತ ಇಬ್ಬರು ತೋರಿಸ್ಕೊಳ್ಳೋದು, ಎಲ್ಲ ರಾಜಕೀಯ ಪಕ್ಷದವರು ತೋರಿಸ್ಕೊಳ್ಳೋದು. ಇಂತಹ ದಸರಾ ಕಾರ್ಯಕ್ರಮದಲ್ಲಿ ನಾನು ಸಿದ್ದರಾಮಯ್ಯನ ಪರ ಬ್ಯಾಟಿಂಗ್ ಬೀಸ್ತೀನಿ ಅಂತ ಬೀಸ್ತಾ ಇದ್ದೀರಲ್ಲ, ಇದೇನು ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ಇದು? ನೀವಿಲ್ಲಿ ಬ್ಯಾಟಿಂಗ್ ಬೀಸೋದಕ್ಕೆ ಅವ್ರ ಪರವಾಗಿ ಇವ್ರ ಪರವಾಗಿ ನಿಮ್ಮ ರಾಜಕೀಯ ಭಾಷಣ ಮಾಡಬೇಕಂದ್ರೆ ನಿಮ್ಮದೇ ಆದಂಥ KPCC ಕಚೇರಿ ಇದೆಯಲ್ಲ, ಅಲ್ಲೋಗ್ರಿ, ಅಲ್ಲಿ ಭಾಷಣಗಳು ಮಾಡ್ರಿ, ಪತ್ರಿಕಾಗೋಷ್ಠಿಯನ್ನು ಕರೀರಿ, ಬರ್ತಾರೆ ಮಾಧ್ಯಮದವರು, ಅವ್ರನ್ನ ಕರೆದು ಮಾತಾಡ್ರಿ. ಇಂತಹ ವೇದಿಕೆಗಳಲ್ಲೆಲ್ಲ ಮಾತಾಡೋದು ಜನರು ಇದನ್ನೆಲ್ಲ ಇಂತಹ ವೇದಿಕೆಗಳಲ್ಲಿ ನೋಡ್ಬೇಕಂತ ಅನ್ಕೊಂಡಿರೋದು. ಏನಿದ್ರು ಇಂತಹ ದಸರಾ ವೈಭವವನ್ನು ಕಣ್ತುಂಬಿಸ್ಕೊಳ್ಳೋದಕ್ಕೋಸ್ಕರ TV ಮುಂದೆ ಕುತ್ಕೊಂಡಿರ್ತಾರೆ. ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಮೂವಿ ಇದೆಯಲ್ಲ, ಆ ಮೂವಿನಲ್ಲಿ ಒಂದು ಹಾಡಿದೆ ಗೊತ್ತಾ ದಸರಾ ಬಗ್ಗೆ? ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಇದರ ಅರ್ಥ ಆದ್ರೂ ಗೊತ್ತಿದೆಯಾ ನಿಮಗೆ? ಇದೆಲ್ಲ ಗೊತ್ತಿದ್ದಿದ್ರೆ ಇಂಥ ವೇದಿಕೆಯಲ್ಲಿ ನೀವು ರಾಜಕಾರಣ ಮಾತಾಡ್ತಾ ಇದ್ರಾ ಏನ್ರಿ? ಬಂದು ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಇವತ್ತು ಸಾರಿಗೆ ವ್ಯವಸ್ಥೆ ಅನ್ನುವಂಥದ್ದು ನಷ್ಟದಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ಗಮನ ಹರಿಸಲ್ಲ. ಅದೇ ರೀತಿಯಾಗಿ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕಾಗ್ತಾ ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸಿ. ಫಸ್ಟು ಕರೆಂಟು ಫ್ರೀಯಾಗಿ ಕೊಡ್ತೀನಿ ಫ್ರೀಯಾಗಿ ಕೊಡ್ತೀನಿ ಅಂತ ಎಲ್ಲರಿಗೂ ಫ್ರೀ ಕೊಟ್ಟಿದ್ದೀರಾ, ಈ ಕರೆಂಟ್ ಬಿಲ್ ಕಟ್ಟೋದಕ್ಕೂ ದುಡ್ಡಿಲ್ಲ. ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಗಮನ ಹರಿಸಲ್ಲ. ಅವರು ಅದರಲ್ಲಿ ಹಗರಣ ಮಾಡಿದ್ದಾರೆ, ಇವರು ಇದರಲ್ಲಿ ಹಗರಣ ಮಾಡಿದ್ದಾರೆ. ಅವ್ರ ಬಗ್ಗೆ ನೀವೇ ತೋರಿಸಿ, ನಿಮ್ಮ ಬಗ್ಗೆ ಅವರೇ ತೋರಿಸ್ಲಿ. ಈ ತೋರಿಸೋದೇ ಆಗ್ಬಿಟ್ಟಿದೆ, ಒಂದು ಚೂರು ಅಭಿವೃದ್ಧಿ ಅನ್ನೋದಿಲ್ಲ. ಇಂತಹ ನಾಡ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ ಹಬ್ಬದ ಆಚರಣೆಗಳಲ್ಲಾದರೂ ಹಬ್ಬಗಳ ಬಗ್ಗೆ ಮಾತಾಡ್ರಿ. ಇಂತಹ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ, ಅದ್ರ ಬಗ್ಗೆ ಗಮನ ಹರಿಸಿ. ಮೊನ್ನೆ ಮಹಿಷಾ ದಸರಕ್ಕೆ ಆಚರಣೆ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಯಾವನೋ ಒಬ್ಬ ಹೇಳ್ತಾ ಇದ್ದ ಒಂದು ಸಭೆನಲ್ಲಿ, ಹೆಂಗೆ 12ನೇ ತಾರೀಕು ಜಂಬೂ ಸವಾರಿ ನಡೆಯುತ್ತೆ, ಮೈಸೂರು ದಸರಾ ನಡೆಯುತ್ತೆ, ನಾನು ನೋಡ್ತೀನಿ. ಅವತ್ತು ಮೈಸೂರು ದಸರಾ ಅನ್ನುವಂಥದ್ದು ಒಂದು ಕೆಟ್ಟ ಸಂದೇಶ ಹೋಗ್ಬೇಕು ದೇಶಕ್ಕೆ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದ ಒಬ್ಬ ಅಯೋಗ್ಯ, ಅವನ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಾ?
ದಸರಾ ಉತ್ಸವದ ದಿನ, ಜಂಬೂ ಸವಾರಿ ದಿನ ಏನಾದರೂ ನಮ್ಮ ರಾಜ್ಯದಲ್ಲಿ ಗಲಭೆ ಉಂಟಾಗಿದೆ, ಯಾರಿಗಾದ್ರೂ ಏನಾದರೂ ಪ್ರಾಣಹಾನಿ ಏನಾದರೂ ಆಗಿದೆ ಅಂದರೆ ಅದಕ್ಕೆ ನೇರ ಹೊಣೆ ಯಾರಾಗ್ತೀರಾ ಗೊತ್ತಾ? ನೀವು, ನಿಮ್ಮ ಸರ್ಕಾರನೇ ಆಗುತ್ತೆ. ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಾ? ಅವನು ಬಹಿರಂಗವಾಗಿ ಆ ರೀತಿ ಹೇಳ್ತಾ ಇದ್ದಾನಲ್ಲ, ಇದನ್ನು ಮೈಸೂರು ದಸರಾನ ಸರ್ಕಾರದವರೇ ನಡೆಸ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಾ? ಇಂಥದ್ರ ಬಗ್ಗೆ ಯಾವ್ದ್ರ ಬಗ್ಗೆನೂ ಕ್ರಮ ಕೈಗೊಳ್ಬೇಡ್ರಿ. ನಿಮ್ಮ ರಾಜಕೀಯ ಭಾಷಣಗಳನ್ನ, ನಿಮ್ಮ ರಾಜಕೀಯ ಬೇಳೆನ ಬೇಯಿಸ್ಕೊಳ್ತಾ ಇರ್ರಿ ಎಲ್ಲಂದ್ರೆ ಅಲ್ಲಿ. ಮೈಸೂರು ದಸರಾ ನೋಡೋದಕ್ಕೆ, ಜಂಬೂ ಸವಾರಿನ ಕಣ್ತುಂಬಿಸ್ಕೊಳ್ಳೋದಕ್ಕೋಸ್ಕರ ಎಷ್ಟೊಂದು ಜನ ಸಾವಿರಾರು ಕಿಲೋಮೀಟರ್ಗಳಿಂದ ಬರ್ತಾರೆ. ಅಂಥವರ ಸುರಕ್ಷತೆಯನ್ನು ಕಾಪಾಡಬೇಕಾಗಿರೋದು ನಿಮ್ಮ ಕರ್ತವ್ಯ. ಅದನ್ನು ಮೊದಲು ನೋಡ್ಕೊಳ್ಳಿ ಸರಿಯಾಗಿ. ಏನು ಬಂದೋಬಸ್ತ್ ಮಾಡಬೇಕು, ಯಾವ ರೀತಿ ರಕ್ಷಣೆಯನ್ನು ಕೊಡಬೇಕು, ಅದ್ರ ಬಗ್ಗೆ ಹೆಚ್ಚಿನ ಗಮನ ವಹಿಸಿ. ದಯವಿಟ್ಟು ಇನ್ಮೇಲೆ ಯಾವುದೇ ರಾಜಕಾರಣಿಗಳು ಇಂತಹ ನಾಡಿನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಹಬ್ಬ ಆಚರಣೆಗಳಲ್ಲಿ ನಿಮ್ಮ ರಾಜಕೀಯ ಬೇಳೆಗಳನ್ನು ಯಾವ ಪಕ್ಷದ ರಾಜಕಾರಣಿಗಳು ಬೇಯಿಸ್ಕೊಳ್ಳೋದಕ್ಕೆ ಬರಬೇಡ್ರಿ. ಇನ್ಮೇಲೆ ಆದರೂ ಇಂಥ ಮಾನಗೆಟ್ಟ ಕೆಲಸಗಳನ್ನ ಮಾಡಬೇಡ್ರಿ. ಈ ವಿಚಾರದ ಬಗ್ಗೆ ನಾಡಿನ ಪ್ರಬುದ್ಧ ಪ್ರಜೆಗಳು ನೀವೇನು ಹೇಳ್ತೀರಿ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. Vishwaplus TV, Bengaluru.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.